ತಿರುಪತಿ ಲಡ್ಡುವಿನಲ್ಲಿ ದನದ ಕೊಬ್ಬು, ಮೀನಿನ ಎಣ್ಣೆ, ಈ ರೀತಿಯ ಕೆಲವು ಪದಾರ್ಥಗಳು ಇದ್ದವು, ಅದನ್ನ ಬಳಸಲಾಗ್ತಾ ಇತ್ತು ಅನ್ನೋದು ಅಧಿಕೃತ ವರದಿಯಲ್ಲಿ ಈಗ ದೃಢ ಆಗಿದೆ. ಬಹಳಷ್ಟು ಜನಕ್ಕೆ ಶಾಕ್ ಆಯ್ತು ಇದನ್ನು ಕೇಳಿದಾಗ. ಒಂದು ಭಾವನಾತ್ಮಕವಾಗಿ ಘಾಸಿ ಆಗುವಂತ ವಿಚಾರ ಇದು, ಸಣ್ಣ ವಿಚಾರ ಅಲ್ಲ ಇದು. ಯಾರು ಕೂಡ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ರೆಡಿ ಇಲ್ಲ. ಅರೆ, ನಾವು ಕಡ್ಡಿಗೆ ಹೊತ್ಕೊಂಡು ತಿಂತಾ ಇದ್ವಿ ತಿರುಪತಿ ಲಡ್ಡುನ, ಆ ಪ್ರಸಾದ ಸಿಕ್ತು ಅಂದ್ರೆ ಭಗವಂತನ ವರಪ್ರಸಾದ ಸಿಕ್ಕ ಹಾಗೆ, ಭಗವಂತನೇ ಒಂದು ರೀತಿ ಆಶೀರ್ವಾದ ಮಾಡಿದ ಹಾಗೆ ಅಂತೇಳಿ ಭಾವಿಸ್ತಾ ಇದ್ರು. ಕ್ಯೂ ಅಲ್ಲಿ ನಿಂತು, ಗಂಟೆಗಟ್ಟಲೆ ಕ್ಯೂ ಅಲ್ಲಿ ನಿಂತು ಪ್ರಸಾದ ತೆಗೆದುಕೊಂಡವರಿದ್ದಾರೆ. ಅಯ್ಯೋ ಇನ್ನೊಂದು ಎಕ್ಸ್ಟ್ರಾ ಕೊಡಿ ಅಂತೇಳಿ ಕಾಡಿ ಬೇಡಿ ತಗೊಂಡು ಬಂದವರಿದ್ದಾರೆ. ತಂದು ತಮ್ಮ ಬಂಧು ಬಳಗದವರಿಗೆ, ನೆರೆಹೊರೆಯವರಿಗೆ, ಸ್ನೇಹಿತರಿಗೆ ಎಲ್ರಿಗೂ ಕೂಡ ಹಂಚಿದವರಿದ್ದಾರೆ. ಆದರೆ ಇದೊಂದು ಕೇಳಿದಾಗ ಯಾರಿಗಾದ್ರೂ ಅರೆ ಇಂಥ ಪ್ರಸಾದಕ್ಕ ನಾವು ಇಷ್ಟೆಲ್ಲ ಮಾಡ್ತಾ ಇದ್ದಿದ್ದು, ಒಂದು ಗಿಲ್ಟ್ ಕಾಡಬೇಕು, ಆ ರೀತಿಯ ಸುದ್ದಿ ಇದು. ಅದು ಯಾರೋ ಹೇಳಿದ್ರು ಅಂತ ಅಲ್ಲ, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವ್ರು ಹೇಳಿದ್ದು. ಅವರು ಅಧಿಕೃತವಾಗಿ ಹೇಳಿದ್ರು. ಅವ್ರು ಹೇಳಿಬಿಟ್ಟು ಕೆಲವೇ ಹೊತ್ತಿನಲ್ಲಿ ಲ್ಯಾಬ್ ರಿಪೋರ್ಟ್ ಬಂತು, ಹೌದು ಇದ್ದದ್ದು ನಿಜ ಅಂತೇಳಿ ಅಧಿಕೃತ ವರದಿ. ಶಾಕ್ ಆಗಲ್ವಾ ಯಾರಿಗಾದ್ರು? ಅದ್ರ ಜೊತೆ ಜೊತೆಗೆ ಮತ್ತೊಂದು ವಿಷಯ ಡಿಸ್ಕಷನ್ ಆಗ ಸ್ಟಾರ್ಟ್ ಆಗೋಯ್ತು. ನಮ್ಮ ನಂದಿನಿ ತುಪ್ಪವನ್ನ ತಿರುಪತಿ ಲಡ್ಡುಗೆ ಬಳಸ್ತಾರೆ ಅನ್ನೋದು ನಮ್ಮ ಪಾಲಿಗೆ ಒಂದು ಹೆಮ್ಮೆಯ ವಿಷಯ ಆಗಿತ್ತು. ಆದ್ರೆ ಇದ್ದಕ್ಕಿದ್ದ ಹಾಗೆ ಈ ನಂದಿನಿ ತುಪ್ಪವನ್ನು ಹಾಗೂ ಲಡ್ಡುವಿನಲ್ಲಿ ಕಂಡು ಬಂದಂತ ಈ ಪದಾರ್ಥಗಳು, ದನದ ಕೊಬ್ಬು, ಮೀನಿನ ಎಣ್ಣೆ, ಇದೆರಡನ್ನೂ ಕೂಡ ಸಮೀಕರಿಸಿ ಕೆಲವರು ಚರ್ಚೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದ್ರೆ ನಿಮಗೊಂದು ಸ್ಪಷ್ಟವಾಗಿ ಹೇಳ್ತೀನಿ, ನೋ, ಯಾವುದೇ ಕಾರಣಕ್ಕೂ ಈಗ ಏನು ಲ್ಯಾಬ್ ರಿಪೋರ್ಟ್ ಬಂದಿದೆಯಲ್ಲ, ಈ ಲಡ್ಡುವಿನಲ್ಲಿ ದನದ ಕೊಬ್ಬಿತ್ತು, ಮೀನಿನ ಎಣ್ಣೆ ಇತ್ತು ಅಂತ, ಆ ಸಂದರ್ಭಕ್ಕೂ ಹಾಗೂ ನಮ್ಮ ನಂದಿನಿ ತುಪ್ಪ ಸರಬರಾಜು ಆಗುತ್ತಿದ್ದ ಸಮಯಕ್ಕೂ ಯಾವುದೇ ಸಂಬಂಧ ಇಲ್ಲ. ಕಳೆದ 4 ವರ್ಷಗಳಿಂದ ತಿರುಪತಿ ಲಡ್ಡುವಿಗೆ ನಂದಿನಿ ತುಪ್ಪನ ಬಳಸ್ತಾನೆ ಇರಲಿಲ್ಲ, ಆಗ್ಲೇ ಶುರು ಆಗಿದ್ದಿದ್ದು. 4 ವರ್ಷದ ಹಿಂದೆ ಯಾವಾಗ ಜಗನ್ಮೋಹನ್ ರೆಡ್ಡಿ ಅಲ್ಲಿ ಮುಖ್ಯಮಂತ್ರಿ ಆದ್ರು, ಅವರು ಬಂದ ನಂತರ ನಂದಿನಿ ತುಪ್ಪವನ್ನ ಏನು TTD ತರಿಸ್ತಾ ಇತ್ತು, ಅದನ್ನ ಸ್ಥಗಿತಗೊಳಿಸಲಾಯಿತು. ಆಗ ಕೊಟ್ಟ ಕಾರಣ ಏನಂದ್ರೆ, ಅವರು ಬೇಡಿಕೆ ಇಟ್ಟಂತ ದರ ಹಾಗೂ ನಂದಿನಿ ಕೊಡ್ತಾ ಇದ್ದಂಥ ದರ ಮ್ಯಾಚ್ ಆಗಲಿಲ್ಲ. ಸೊ ದರ ಹೊಂದಾಣಿಕೆ ಆಗದ ಕಾರಣ ಕೈ ಬಿಟ್ರು ಅಂತ. ಸೊ ಈ 4 ವರ್ಷಗಳಲ್ಲಿ ನಂದಿನಿ ತುಪ್ಪದ ಬದಲು ಅಲ್ಲಿ ಲೋಕಲ್ ಅಲ್ಲಿ ಯಾವ ತುಪ್ಪವನ್ನು ತರಿಸಿ ಬಳಸ್ತಾ ಇದ್ರಲ್ಲ, ಅದರಲ್ಲಿ ಈ ದನದ ಕೊಬ್ಬಿನ ಅಂಶ, ಮೀನಿನ ಎಣ್ಣೆಯ ಅಂಶ ಇತ್ತು ಅನ್ನುವಂಥದ್ದು ಈಗ ಉಲ್ಲೇಖ ಆಗಿದೆ.
ನೋಡಿ, ಮತ್ತೆ ಗೊತ್ತಿರಲಿ, ಈಗ ಮತ್ತೆ ನಂದಿನಿ ತುಪ್ಪ ಹೋಗ್ತಾ ಇದೆ ಅದೇ TTDಗೆ, ತಿರುಪತಿಗೆ, ತಿರುಮಲ ದೇವಸ್ಥಾನಕ್ಕೆ, ಅಲ್ಲಿಯ ಪ್ರಸಾದಕ್ಕೆ ಅಂತಾನೆ ನಂದಿನಿ ತುಪ್ಪ ಈಗ ಕಳಿಸ್ತಾ ಇದ್ದಾರೆ. ಯಾವಾಗ? ಮತ್ತೆ ಚಂದ್ರಬಾಬು ನಾಯ್ಡು ಅವರು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆದ ನಂತರ ಮತ್ತೆ ಈಗ ಅವರು ನಂದಿನಿ ತುಪ್ಪವನ್ನು ತರಿಸ್ತಾ ಇದ್ದಾರೆ. ಈ ನಡುವಿನ ಅವಧಿ ಇತ್ತಲ್ಲ, ಆಗ ಈ ಅನಾಚಾರ ಆಗಿದ್ದು ಅಂತ ಹೇಳಿ ಈಗಿರುವಂಥದ್ದು. ಅದು ಏನೇ ಇರಲಿ ನೋಡಿ, ಬಹಳಷ್ಟು ಚರ್ಚೆಗಳಾಗ್ತಾ ಇತ್ತು. ಅಲ್ಲಿ ಜಗನ್ ಏನೆಲ್ಲ ಮಾಡ್ತಾ ಇದ್ದಾರೆ, ಯಾವ ರೀತಿ TTDಯ ವ್ಯವಸ್ಥೆ ಹಾಳಾಗ್ತಾ ಇದೆ. ಅಲ್ಲಿ ಸುಬ್ಬಾರೆಡ್ಡಿ ಅಧ್ಯಕ್ಷರಾಗಿದ್ದರು. ಆ ಸಂದರ್ಭದಲ್ಲಿ ಬಹಳಷ್ಟು ಟೀಕೆಗಳು ಕೇಳಬಂತು. ಸೊ ಅವೆಲ್ಲವೂ ಕೂಡ ಒಂದು ರೀತಿ ಜನ ರಾಜಕೀಯವಾಗಿ ಏನೋ ನಡೀತಾ ಇರುತ್ತೆ ಅನ್ಕೊಂಡಿದ್ರು. ಆದರೆ ಇದಿದೆಯಲ್ಲ, ಇದು ಜನರ ಮನಸ್ಸಿಗೆ ಬರೆ ಹಾಕಿದಂತಹ ಪ್ರಕರಣ. ನೋಡಿ, ಯಾರು ಕೂಡ ಲಡ್ಡು ಅದನ್ನ ಸ್ವೀಟ್ ಅನ್ನೋ ಥರ ತಗೋತಾ ಇರಲಿಲ್ಲ, ಸ್ವೀಟ್ ಅನ್ನೋ ಥರ ತಿಂತಾ ಇರಲಿಲ್ಲ. ಅದನ್ನ ತಿಂತಾ ಇದ್ದಿದ್ದು ವರಪ್ರಸಾದ ಅಂತ, ದೇವರ ಪ್ರಸಾದ. ಅದನ್ನ ಸ್ವೀಕರಿಸಿದ್ರೆ ನಮಗೇನೋ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ, ಒಂದು ಧನಾತ್ಮಕವಾದ ಶಕ್ತಿ ಬರುತ್ತೆ, ದೇವರನ್ನೇ ನಮ್ಮೊಳಗೆ ಸೇರಿಸ್ಕೊಂಡಂತ ಭಾವ ಅದು. ಅದರಲ್ಲಿ ಇಂಥದ್ದೆಲ್ಲ ಇತ್ತು ಅಂದ್ರೆ ಯಾರಿಗಾದ್ರೂ ಮನಸ್ಸಿಗೆ ಘಾಸಿ ಆಗೋದಿಲ್ವ? ಇದು ಭಾವನೆಗಳ ಜೊತೆ ಆಟ ಆಡ್ದಂಗಲ್ವಾ? ಬಹುಶಃ ಆ ದೃಷ್ಟಿಯಿಂದ ಈಗಲಾದ್ರೂ ಅದು ಬೆಳಕಿಗೆ ಬಂದಿದೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಇಂಥದ್ದಾಗಬಾರ್ದು. ಕೇವಲ ತಿರುಪತಿಯಲ್ಲಷ್ಟೇ ಅಲ್ಲ, ಯಾವುದೇ ದೇಗುಲದಲ್ಲಿ, ಯಾವುದೇ ಪುಣ್ಯಕ್ಷೇತ್ರದಲ್ಲಿ, ಯಾವುದೇ ತೀರ್ಥಕ್ಷೇತ್ರದಲ್ಲಿ ಭಕ್ತರಿಗೆ ಕೊಡುವಂಥ ಪ್ರಸಾದ ಅದು ಪರಮ ಪ್ರಸಾದವೇ ಆಗಿರಬೇಕು, ಅದು ವರಪ್ರಸಾದವೇ ಆಗಿರಬೇಕು, ಅಷ್ಟೇ ಶುದ್ಧವಾಗಿರಬೇಕು. ಬಹಳಷ್ಟು ಕಡೆ ಅದಕ್ಕೋಸ್ಕರ ಎಷ್ಟೆಲ್ಲ ಮಡಿ ಅನುಸರಿಸ್ತಾರೆ. ಆದರೆ ಇಲ್ಲಿ ಈ ರೀತಿ ಆಗಿದೆ ಅಂದರೆ ಯಾರಿಗಾದರೂ ಮನಸ್ಸಿಗೆ ಕಷ್ಟ ಆಗುತ್ತೆ. ಬಹುಶಃ ನೋಡಿ, ನೀವು ನೆನಪಿರ್ಬೋದು, ಚಾಮರಾಜನಗರದಲ್ಲಿ ಒಂದು ಪ್ರಕರಣ ಆಗಿತ್ತು. ಇದೇ ರೀತಿ ಪ್ರಸಾದವನ್ನು ಸ್ವೀಕರಿಸಿ ಎಂಥ ದೊಡ್ಡ ಅನಾಹುತ ಆಗಿತ್ತು ಕರ್ನಾಟಕದಲ್ಲಿ. ಆಗಲೇ ಬಹಳಷ್ಟು ಜನ ಏನು ಹೀಗೂ ಆಗ್ಲಿಕ್ಕೆ ಸಾಧ್ಯವಾ ಪ್ರಸಾದ ಸ್ವೀಕರಿಸಿ ಅಂತೆಲ್ಲ ಮಾತನಾಡಿದ್ರು. ಇಲ್ಲಿ ತಿರುಪತಿಯಲ್ಲಿ ಇಂಥದ್ದಾಗ್ಲಿಕ್ಕೆ ಸಾಧ್ಯವಾ? ಅವ್ರಿಗೇನು ದುಡ್ಡಿನ ಕೊರತೆನಾ? ನಂದಿನಿ ತುಪ್ಪದ ಕಾಂಟ್ರಾಕ್ಟನ್ನು ಬಿಡ್ಲಿಕ್ಕೆ ಅವ್ರು ಕೊಟ್ಟ ಕಾರಣವೇ ಬಹಳ ಹೆಚ್ಚಿಗೆ ಹೇಳಿದ್ರು ದರ, ಅದಕ್ಕೋಸ್ಕರ ಕೈ ಬಿಟ್ವಿ ಅಂತೇಳಿ. ದುಡ್ಡಿನ ಮುಖ ನೋಡ್ಬೇಕಾದ ಅಗತ್ಯವೇ ಇಲ್ಲ TTD. ಭಾರತದಲ್ಲೇನು ಇಡೀ ಜಗತ್ತಿನಲ್ಲೇ ತಿರುಪತಿಗೆ ಬರುವಷ್ಟು ಕಾಣಿಕೆ ಆದಾಯ ಬೇರೆ ಎಲ್ಲೂ ಬರಲ್ಲ. ನಾನು ಹೇಳ್ತೇನಲ್ಲ, ಇಡೀ ಜಗತ್ತಿನಲ್ಲಿ ಯಾವುದೇ ದೇವಸ್ಥಾನಕ್ಕೆ ಬರಲ್ಲ, ಅಷ್ಟು ಆದಾಯ ಬರುತ್ತೆ. ಅವ್ರು ಅದನ್ನು ಆಲೋಚನೆ ಮಾಡಬೇಕಾದ ಅಗತ್ಯವೇ ಇಲ್ಲ. ಆದರೆ ಭಕ್ತರ ಮನಸ್ಸಿಗೆ ಘಾಸಿ ಆಗದ ಹಾಗೆ ಕನಿಷ್ಠ ಪಕ್ಷ ಈ ಪ್ರಸಾದವನ್ನ ತಯಾರು ಮಾಡುವ ಸಂದರ್ಭದಲ್ಲಿ ಆ ಅಚ್ಚುಕಟ್ಟು, ಆ ಸ್ವಚ್ಛತೆ, ಆ ಶುದ್ಧತೆ, ಪರಿಶುದ್ಧತೆ, ಒಳ್ಳೆಯ ಸಾಮಗ್ರಿಗಳು ಅದನ್ನು ಬಳಸುವಂತಾದರೆ ಬಹುಶಃ ಅಷ್ಟರ ಮಟ್ಟಿಗೆ ಭಕ್ತಾದಿಗಳಿಗೆ ಅಲ್ಲಿ ಹೋಗಿ ಬಂದವರಿಗೆ ಮನಸ್ಸಿಗೊಂದು ಸಮಾಧಾನ ಇರುತ್ತೆ, ಒಂದು ನಿರಾಳತೆ ಇರುತ್ತೆ. ಹಾಗಾಗಲಿ ಅಂತ ನಾವು ಭಾವಿಸೋಣ. ಎಸ್, ನಿಮ್ಮ ಅಭಿಪ್ರಾಯ ಏನು? ತಿರುಪತಿ ಲಡ್ಡುವಿನಲ್ಲಿ ಈ ರೀತಿ ದನದ ಕೊಬ್ಬನ್ನು ಬಳಸಿದ್ರು, ಮೀನಿನ ಎಣ್ಣೆಯನ್ನು ಬಳಸಿದ್ರು ಅನ್ನುವಂಥ ಅಂಶಗಳೆಲ್ಲ ಏನು ಬೆಳಕಿಗೆ ಬಂದಿದೆಯಲ್ಲ, ಇದನ್ನು ನೀವು ಯಾವ ರೀತಿ ನೋಡ್ತೀರಿ? ಕೇವಲ ಕೆಲ ರಾಜಕಾರಣಿಗಳು ಅವರು ವೈಯಕ್ತಿಕ ಸ್ವಾರ್ಥಕ್ಕಾಗಿ ಇಂಥದ್ದನ್ನು ಮಾಡಿದ್ದಾರೆ, ಏನೋ ಲಾಭ ಗಳಿಸುವ ಸಲುವಾಗಿ, ಯಾರಿಗೋ ಲೋಕಲ್ ಅವ್ರಿಗೆ ಕೊಟ್ಟರೆ ಇಷ್ಟು ಕಮಿಷನ್ ಸಿಗುತ್ತೆ ಅಂತ ಕಾರಣಕ್ಕಾಗಿ ಇದಾಗಿದೆ ಅಂತೀರಾ? ಅಥವಾ ಇದಕ್ಕೆ ಬೇರೆ ಏನೋ ಧಾರ್ಮಿಕ ಹಿನ್ನೆಲೆ ಇದೆ ಅಂತ ನೀವು ಭಾವಿಸ್ತೀರಾ? ಅಥವಾ ಇದೆಲ್ಲ ರಾಜಕೀಯ ಅಂತೀರಾ? ಏನು ನಿಮ್ಮ ಅಭಿಪ್ರಾಯ ಏನು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ PublicFirst ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.